ಈಗಾಗಲೇ ರಾಜ್ಯದಲ್ಲಿ ಡೆಂಗಿ ಹಾಗೂ ವೈರಲ್ ಫೀವರ್ಗಳ ಹಾವಳಿ ಜೋರಾಗ್ಬಿಟ್ಟಿದೆ. ಇದರ ಜೊತೆಗೆ ಕಾನೂನು ಬಾಹಿರ ಗರ್ಭಪಾತ ಪ್ರಕರಣಗಳು ಸರ್ಕಾರಕ್ಕೆ ಟೆನ್ಷನ್ ಕೊಡ್ತಾ ಇದೆ. ಆರೋಗ್ಯ ಇಲಾಖೆ ಅಧಿಕಾರಿಗಳ ಜೊತೆ ಸಭೆ ನಡೆಸಿರುವ ಸಚಿವರು ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಈ ಕುರಿತ ರಿಪೋರ್ಟ್ ಇಲ್ಲಿದೆ.
ರಾಜ್ಯಾದ್ಯಂತ ಡೆಂಘಿ ವೈರಲ್ ಫೀವರ್ ಕಂಟಕ. ಆರೋಗ್ಯ ಅಧಿಕಾರಿಗಳಿಗೆ ಸಚಿವರ ಕ್ಲಾಸ್. ಮುಂಗಾರು ಜೋರಾಗುತ್ತಿದ್ದಂತೆ ಡೆಂಘಿ ಆತಂಕವೂ ಹೆಚ್ಚಾಗಿದೆ. ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ಅನೇಕ ಆಸ್ಪತ್ರೆಗಳ ಅವಸ್ಥೆ ಕೂಡ ಹೇಳಿಕೊಳ್ಳುವಂತಿಲ್ಲ. ಅದರಿಂದ ಸ್ವತಃ ಆರೋಗ್ಯ ಸಚಿವರೇ ಫೀಲ್ಡ್ಗೆ ಇಳಿದಿದ್ದಾರೆ. ಬಾಗಲಕೋಟೆ ಜಿಲ್ಲೆಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಭೇಟಿ ನೀಡಿ ಆರೋಗ್ಯ ಇಲಾಖೆ ಅಧಿಕಾರಿಗಳ ಜೊತೆ ಸಭೆ ನಡೆಸಿದರು. ಸಭೆಯಲ್ಲಿ ಡೆಂಘಿ, ವೈರಲ್ ಫೀವರ್, ಮಲೇರಿಯಾ ಖಾಸಗಿ ಆಸ್ಪತ್ರೆಗಳ ಹಾವಳಿ ಬಗ್ಗೆ ಅಧಿಕಾರಿಗಳ ಜೊತೆ ಚರ್ಚೆ ನಡೆಸಿದರು. ಬಡವರಿಗೆ ಸರಿಯಾಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಿ, ಸರಿಯಾಗಿ ಚಿಕಿತ್ಸೆ ನೀಡದ ಪರಿಣಾಮ ಸಾಲ ಮಾಡಿ ಬಡವರು ಖಾಸಗಿ ಆಸ್ಪತ್ರೆಗೆ ಹೋಗಬೇಕಾಗುತ್ತದೆ. ಇದರಿಂದ ಖಾಸಗಿ ಆಸ್ಪತ್ರೆಗಳು ಜಿಲ್ಲೆಯಲ್ಲಿ ಹೆಚ್ಚು ತಲೆ ಎತ್ತಿವೆ ಎಂದರು. ಇನ್ನು ಜಿಲ್ಲೆಯಲ್ಲಿ ಗರ್ಭಪಾತದಿಂದ ಓರ್ವ ಮಹಿಳೆ ಸಾವನ್ನಪ್ಪಿದ್ದು ಕಠಿಣ ಕ್ರಮ ಕೈಗೊಳ್ಳಿ ಎಂದು ಖಡಕ್ ಸೂಚನೆ ನೀಡಿದರು.
ಭ್ರೂಣ ಹತ್ಯೆ ಇವತ್ತು ರಾಜ್ಯದಲ್ಲಿ ಆಗ್ತಾ ಇರೋದ್ರ ಬಗ್ಗೆ ಅನುಮಾನ ಇಲ್ಲ, ನಾವೇ ಹಿಡಿತಾ ಇರೋದು, ನಮ್ಮಿಂದಲೇ ಜನರಿಗೆ ಗೊತ್ತಾಗ್ತಾ ಇರೋದು. ಅದು ಎರಡನೇ ವಿಚಾರ. ಬಟ್ ಇದನ್ನ ತಡೆ ಹಿಡಿಲೇಬೇಕು. ಸೀರಿಯಸ್ ಆಗಿ ನೀವು ಪ್ರತಿ ರಿವ್ಯೂ ಅಲ್ಲಿ, ಪ್ರತಿ ಮೀಟಿಂಗ್ ನಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು, ಏನ್ ಮಾಡಿದ್ರೆ ತಿಳ್ಕೊಳ್ಬೇಕು. ಮತ್ತೆ ಪೊಲೀಸ್ ಅವರು ಕೂಡ ಅವ್ರ ಜೊತೆ ಕೋಆರ್ಡಿನೇಷನ್ ಲಿಂಕ್ ಇಟ್ಕೊಳ್ಳಿ. ನೀವೇನೇ ಒಂದು ಮಾಹಿತಿ ಸಿಕ್ಕಿದಾಗ ಅವ್ರ ಜೊತೆ ಇಟ್ಕೊಂಡು ಅದನ್ನ ಪತ್ತೆ ಹಚ್ಚಿ ಕರೆಕ್ಟ್ ಆಗಿ ಕಾರ್ಯಾಚರಣೆ ಆಗ್ಬೇಕು.
ಸಭೆ ಬಳಿಕ ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಆಸ್ಪತ್ರೆಯಲ್ಲಿ ಚಿಕ್ಕ ಮಕ್ಕಳ ವಿಭಾಗಕ್ಕೆ ತೆರಳಿ ಎಂಐಸಿಯು ವಾರ್ಡ್ ವೀಕ್ಷಣೆ ಮಾಡಿದರು. ನಂತರ ಜನರಲ್ ವಾರ್ಡ್ಗೆ ತೆರಳಿ ರೋಗಿಗಳನ್ನು ಮಾತಾಡಿಸಿ ಆಸ್ಪತ್ರೆಯಲ್ಲಿ ಸಕಲ ಸೌಲಭ್ಯ ಸಿಗ್ತಿದೆಯಾ ಎಂದು ಪ್ರಶ್ನೆ ಮಾಡಿ ಮಾಹಿತಿ ಪಡೆದುಕೊಂಡರು.
ಜಾಸ್ತಿ ಆಗ್ತೈತೆ ಸರ್. ಸೊ ಬಾರ್ಡ್ರಲ್ಲಿ ಮಹಾರಾಷ್ಟ್ರ ಕೇಸಸ್ ಇಲ್ಲಿ ಬಂದು ಸೆಕ್ಸ್ ಡಿಟರ್ಮಿನೇಷನ್ ಇಲ್ಲಿ ಮಾಡಿಸ್ಕೊಂಡು ವಾಪಸ್ ಹೋಗ್ತಾರೆ ಸರ್. ಅದಕ್ಕೆ ಮೇಡಮ್ ಜೊತೆ ಡಿಸ್ಕಸ್ ಮಾಡೀನಿ ಸರ್. ಸೊ SP ಅವ್ರ ಜೊತೆಗೂ ಮಾತಾಡಿ ನೈಟ್ ಅಲ್ಲಿ ಚೆಕ್ ಪೋಸ್ಟಲ್ಲಿ ಸ್ವಲ್ಪ ವೆಹಿಕಲ್ಸ್ ಹಾಕಿ ಅಲ್ಲಿ ಗಾಡಿ ಬಂದಿದ್ದೆಲ್ಲ ನೋಟ್ ಮಾಡಿಕೊಂಡು ಇದನ್ನ ಮಾಡಿದ್ರೆ ಈಗ night 12 to 2 sex determination ಮಾಡ್ತಾರೆ ಸರ್ ಅವರು.
ಸಚಿವರಾದ ಮೇಲೆ ಮೊದಲ ಬಾರಿಗೆ ಬಾಗಲಕೋಟೆಗೆ ಭೇಟಿ ನೀಡಿದ ಗುಂಡೂರಾವ್ ಆಸ್ಪತ್ರೆಗೆ ಭೇಟಿ ನೀಡೋದರ ಜೊತೆಗೆ ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿ ಆರೋಗ್ಯ ಇಲಾಖೆಗೆ ಚಿಕಿತ್ಸೆ ನೀಡುವ ಕಾರ್ಯ ಮಾಡಿದರು. ಬಾಗಲಕೋಟದಿಂದ ಮಹಾಂತೇಶ್ ಜೊತೆ ಸಿದ್ದು ದುತ್ತರಗಾವಿ, republic kannada.
ಪ್ರತ್ಯೇಕ ಪಾಲಿಕೆ ಬೇಕನ್ನೋದು ಬಹು ವರ್ಷಗಳ ಬೇಡಿಕೆ. ಇದಕ್ಕಾಗಿ ದಶಕಗಳಿಂದ ಹೋರಾಟ ನಡೆದುಕೊಂಡು ಬಂದಿದೆ. ಇದೀಗ ಮತ್ತೆ ಪ್ರತ್ಯೇಕ ಪಾಲಿಕೆಯ ಕೂಗೆದಿದೆ. ಈ ಕುರಿತ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಪ್ರತ್ಯೇಕ ಪಾಲಿಕೆ ಹೋರಾಟ ಮತ್ತೆ ಮುನ್ನೆಲೆಗೆ. ಈ ಬಾರಿ ಈಡೇರುತ್ತಾ ಬಹು ದಿನದ ಬೇಡಿಕೆ. ರಾಜ್ಯದಲ್ಲಿಯೇ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಬೆಂಗಳೂರು ನಂತರದ ಅತಿ ದೊಡ್ಡ ಪಾಲಿಕೆ. ಅವಳಿ ನಗರಕ್ಕೆ ಸೇರಿಯೇ ಪಾಲಿಕೆ ಇದ್ದರೂ ಸರ್ಕಾರದಿಂದ ಬರೋ ಅನುದಾನದಲ್ಲಿ ಹುಬ್ಬಳ್ಳಿಗೆ ಸಿಂಹಪಾಲು ಸಿಗುತ್ತೆ ಅನ್ನೋ ಅಸಮಾಧಾನ ಬಹಳ ವರ್ಷಗಳಿಂದ ಧಾರವಾಡ ಜನರಿಗೆ ಇದ್ದೇ ಇದೆ. ಹುಬ್ಬಳ್ಳಿಯಂತೆ ಧಾರವಾಡ ನಿರೀಕ್ಷಿತ ಮಟ್ಟದಲ್ಲಿ ಅಭಿವೃದ್ಧಿಯೂ ಆಗಿಲ್ಲ. ಇದೇ ಕಾರಣಕ್ಕೆ ಧಾರವಾಡಕ್ಕೆ ಪ್ರತ್ಯೇಕ ಪಾಲಿಕೆ ಕೊಟ್ಟು ಬಿಡಿ ಎನ್ನುವ ಹೋರಾಟ ಹಲವಾರು ವರ್ಷಗಳಿಂದ ನಡೆದಿದೆ. ಈಗ ಮತ್ತೆ ಪ್ರಸಕ್ತ ಸಾಲಿನ ಅಧಿವೇಶನ ಮುಂದಿನ ತಿಂಗಳಿನಿಂದ ಆರಂಭಗೊಳ್ಳುತ್ತಿದ್ದು, ಈ ಸಲವೂ ಮತ್ತೆ ಧಾರವಾಡ ಪ್ರತ್ಯೇಕ ಪಾಲಿಕೆ ಬೇಡಿಕೆ ಕುರಿತಾಗಿ ಸರ್ಕಾರದ ಮುಂದೆ ಪ್ರಶ್ನೆ ಇಡುವುದಾಗಿ ಸ್ಥಳೀಯ ಶಾಸಕ ಅರವಿಂದ ಬೆಲ್ಲದ್ ಹೇಳಿದ್ದಾರೆ.
ಪ್ರತ್ಯೇಕ ಪಾಲಿಕೆ ನಾನು ಅದಕ್ಕೆ ಈಗ ಬರಲಿರುವ ಅಸೆಂಬ್ಲಿ ಹೋಗಿ ಮತ್ತೆ ಕ್ವಶನ್ ಹಾಕಕ್ಕೆ ನಾನು ಕ್ವಶನ್ ತಯಾರು ಮಾಡಿಟ್ಟೇನೆ. ಇನ್ನೂ ನಮ್ದು ಕ್ವಶನ್ ತೊಗೊಳತಿಲ್ಲ. ಪ್ರತ್ಯೇಕ ಪಾಲಿಕೆದ್ದು ಯಾಕೆ ಡಿಲೇ ಮಾಡತ್ತೀರಿ, ಲಘುನ ಮಾಡ್ರಿ ಅಂಥೇಳಿ ಕ್ವಶನ್ನ ನಾನು ಈ ಸರ್ತಿ ಅಸೆಂಬ್ಲಿಗೆ ಮಾತ್ರ ರೈಸ್ ಮಾಡತ್ತೇನೆ.
ಸರ್ಕಾರದಿಂದ ಬರೋ ಅನುದಾನದ ಜೊತೆಗೆ ಸ್ಮಾರ್ಟ್ ಸಿಟಿ ಅಷ್ಟು ಅನುದಾನ ಹುಬ್ಬಳ್ಳಿಗೆ ಬಳಕೆಯಾಗಿದೆ. ಅಲ್ಲದೆ ಮೇಯರ್, ಉಪಮೇಯರ್ ಆಯ್ಕೆಯಲ್ಲಿಯೂ ಧಾರವಾಡಿಗರಿಗೆ ಸಿಕ್ಕ ಅವಕಾಶ ಕಡಿಮೆ. ಹೀಗಾಗಿ ಹುಬ್ಬಳ್ಳಿಯ ನಂಟು ಬೇಡ, ಪ್ರತ್ಯೇಕಿಸಿ ಕೊಟ್ಟು ಬಿಡಿ ಅನ್ನೋದು ಇಲ್ಲಿನವರ ಆಗ್ರಹ. ಕಳೆದ ಸಲ ಬೆಳಗಾವಿ ಅಧಿವೇಶನದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿಯ ಸ್ಥಳೀಯ ಶಾಸಕರು ಒಗ್ಗಟ್ಟಿನಿಂದ ಧ್ವನಿ ಎತ್ತಿದ್ದರು. ಇದರ ಪರಿಣಾಮವಾಗಿಯೇ ನಗರಾಭಿವೃದ್ಧಿ ಸಚಿವರು ಪಾಲಿಕೆ ಆಗೇ ಬಿಡುತ್ತೆ ಅನ್ನೋ ಅರ್ಥದಲ್ಲಿ ಭರವಸೆ ನೀಡಿಬಿಟ್ಟಿದ್ರು. ಆದರೆ ಇನ್ನುವರೆಗೂ ಈ ಭರವಸೆ ಹಾಗೇ ಉಳಿದಿದ್ದು, ಏನಾದರೂ ಧಾರವಾಡಕ್ಕೆ ಪ್ರತ್ಯೇಕ ಪಾಲಿಕೆ ಭಾಗ್ಯ ಸಿಗುತ್ತಾ ಕಾದು ನೋಡಬೇಕಿದೆ. Devi Kamar, Republic Kannada, Dharwad.